So hi friends, welcome to Super Suddi YouTube channel. ಅದಕ್ಕಿಂತ ಮೊದಲು ನೀನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಈಗಲೇ ಕ್ಲಿಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ.
ಹಲೋ ಫ್ರೆಂಡ್ಸ್, ಕೆಲವು ವ್ಯಕ್ತಿಗಳು ತಮಗೆ ಸಹಾಯ ಮಾಡಿದ ಬಗ್ಗೆ ಕೇರ್ ತೋರಿಸಿದ ವ್ಯಕ್ತಿಗಳು ನಾವೆಂದೂ ಮರೆಯುವುದಿಲ್ಲ. ಹಾಗೆ radhika pandit ಕೂಡ ಮಗು ಹುಟ್ಟಿ 2 ತಿಂಗಳು ಕಳೆದಿದೆ. ಆದರೆ ಈಗ radhika pandit ಅವರು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಅದೇನು ಅಂತ ತಿಳಿಯುವ ಮುನ್ನ ಈ ವಿಡಿಯೋನ ತಪ್ಪದೆ ಲೈಕ್ ಮಾಡಿ. ಆಸ್ಪತ್ರೆಯಿಂದ ಆಚೆ ಬಂದ ಮೇಲೆ ನಮ್ಮ ಕಷ್ಟ ನಿವಾರಿಸಿದ ಡಾಕ್ಟರ್ಗಳನ್ನು ನಾವು ಮರೆತು ಬಿಡುತ್ತೇವೆ. ಆದರೆ radhika pandit ಮಾತ್ರ ಮರೆತಿಲ್ಲ. ಡೆಲಿವರಿ ಸಮಯದಲ್ಲಿ ತಮಗೆ ವಾತ್ಸಲ್ಯ ತೋರಿದ ಡಾಕ್ಟರ್ ಬಗ್ಗೆ ರಾಧಿಕಾ ಹೇಳಿರುವ ಹಾರ್ಟ್ ಟಚಿಂಗ್ ಮಾತುಗಳು ಇಲ್ಲಿದೆ ನೋಡಿ. ನನ್ನ ಜೀವನದಲ್ಲಿ ತುಂಬಾ ಪ್ರಮುಖ ಪಾತ್ರವನ್ನು ವಹಿಸಿದ್ದೀರಿ. ನಿಮ್ಮಂತವರನ್ನು ಪಡೆಯಲು ನಾನು ಅದೃಷ್ಟ ಮಾಡಿದ್ದೇನೆ. ನನ್ನ ಜೀವನದ ಪ್ರಮುಖ ಸಂದರ್ಭವನ್ನು ಸುಂದರವಾಗಿರಿಸಿರುವಿರಿ. ನಾನು ಮತ್ತು yash ನಿಮ್ಮನ್ನು ತುಂಬಾ ಇಷ್ಟಪಡುತ್ತೇವೆ. ಲವ್ you ಅಕ್ಕ ಎಂದು ತನಗೆ ಡೆಲಿವರಿ ಮಾಡಿದ ಡಾಕ್ಟರ್ ಸ್ವರ್ಣಲತಾ ಅವರ ಬಗ್ಗೆ ತುಂಬಾ ಹೃದಯ ಸ್ಪರ್ಶ ಮಾತುಗಳನ್ನು ಆಡಿದ್ದಾರೆ radhika pandit ಅವರು. ಇಲ್ಲಿ ಹಣದ ವಿಷಯ ಬರುವುದಿಲ್ಲ. ಪ್ರೀತಿ, ವಿಶ್ವಾಸ, ಕಷ್ಟದಲ್ಲಿ ನಮ್ಮ ಕೈ ಹಿಡಿದಿರುವವರನ್ನು ನಾವೆಂದೂ ಮರೆಯಬಾರದೆಂದು radhika pandit ಅವರು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಬರೆದುಕೊಂಡಿರುವ ಸಾಲುಗಳೇ ಒಂದು ದೊಡ್ಡ ಉದಾಹರಣೆ ಅಂತಾನೆ ಹೇಳ್ಬೋದು. ಇದರ ಜೊತೆಗೆ radhika pandit ಅವರು ಸ್ವರ್ಣಲತಾ ಅವರ ಫೋಟೋವನ್ನು ಹಾಕಿ ಇವರ ಹುಟ್ಟುಹಬ್ಬಕ್ಕೆ ವಿಶ್ ಮಾಡಿದ್ದಾರೆ. ಸದ್ಯ radhika pandit ಮಗುವಿಗೆ 2 ತಿಂಗಳು ಕಳೆದಿದೆ. ಅದರ ಫೋಟೋವನ್ನು ಮಾತ್ರ ರಿವೀಲ್ ಮಾಡಿಲ್ಲ. ಮುಂಬರುವ ದಿನಗಳಲ್ಲಿ ರಿವೀಲ್ ಮಾಡುತ್ತಾರೋ ಇಲ್ವೋ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ರಾಧಿಕಾ ಫ್ಯಾಮಿಲಿ ನಿಮಗೂ ಇಷ್ಟವಾಗಿದ್ದರೆ ಎಸ್ ಎಂದು ಕಮೆಂಟ್ ಮಾಡಿ, ವಿಡಿಯೋನ ಮರೀದಲೇ ಲೈಕ್ ಮಾಡಿ. ಮತ್ತಷ್ಟು ಸುದ್ದಿಗಾಗಿ ನಮ್ಮ super suddi ಯೂಟ್ಯೂಬ್ ಚಾನೆಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.